Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಮಾರ್ಗಶಿರ ಮಾಸದ ಶನಿವಾರದ ದಿನ ತಪ್ಪದೆ ಈ ಪರಿಹಾರವನ್ನು, ಈ ಸಣ್ಣ ಪರಿಹಾರವನ್ನು ಮಾಡಿಕೊಂಡ್ರೆ ನಿಮಗೆ ನಿಮ್ಮ ಮನೆಯಲ್ಲಿರುವಂಥ ಈ ಮುಖ್ಯವಾಗಿ ಹಣಕಾಸಿನ ಸಮಸ್ಯೆ ಅನ್ನೋದು ಜಾಸ್ತಿ ಇರುತ್ತಲ್ವ, ಶನಿವಾರನೇ ಈ ಪರಿಹಾರನ ಮಾಡಿಕೊಂಡಾಗ ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ಯಾಕಂದರೆ ನಾವು ಶನಿವಾರ ಶ್ರೀ ಮಹಾವಿಷ್ಣುವನ್ನು ಪೂಜಿಸುವಂಥದ್ದು, ಅಂದರೆ ಭಗವಂತನು ಕಲಿಯುಗದ ದೈವ. ನಮ್ಮ ದುಡ್ಡು ಕಾಸಿನ, ನಮ್ಮ ಆರ್ಥಿಕ ಸಮಸ್ಯೆಗಳನ್ನು ಬಡ್ಡಿ ಸಮೇತ ನಾವು ಕಟ್ತಾ ಇರ್ತೀವಿ, ತುಂಬ ತೊಂದರೆಗಳು ಪಡ್ತಾ ಇರ್ತೀವಿ, ಆದಾಯ ಸರಿಯಾಗಿಲ್ಲ, ಉಳಿತಾಯ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಅಪ್ಪ ಒಂದೋ ಎರಡೋ ಎಷ್ಟೊಂದು ಕಷ್ಟಗಳು ಅಂತ ಹೇಳ್ತೀವಲ್ವ, ಅಂತಹವರು ತುಂಬಾ ಸರಳ ವಿಧಾನದಲ್ಲೇ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಶನಿವಾರದ ದಿನಗಳಲ್ಲಿ ಮಾಡ್ಕೊಳ್ತಾ ಬನ್ನಿ. ಇಷ್ಟೇ ವಾರಗಳು ಅಂತಿಲ್ಲ ಸ್ನೇಹಿತರೆ, ಒಂದಷ್ಟು ವಾರಗಳು ಏನಾದರೂ ಕಂಪ್ಲೀಟಾಗಿ ಒಂದು ಏಳು ವಾರಗಳು ಏನಾದರೂ ಮಾಡ್ಕೊಳ್ತಾ ಬಂದುಬಿಟ್ರೆ ಮಾತ್ರ ನೀವು ಏನು ಕೇಳ್ಕೊಂಡಿರ್ತೀರ ನೋಡಿ, ನಿಮ್ಮ ಮಕ್ಕಳಿಗೆ ಕೆಲಸ, ಮಕ್ಕಳಿಗೆ ಮದುವೆ, ಅಥವಾ ಅವರ ಭವಿಷ್ಯಕ್ಕಾಗಿ ಏನಾದರೂ ವ್ಯಾಪಾರ, ಉದ್ಯೋಗ, ಮನೆ ಕಟ್ಟೋದು, ಈ ಥರ ಕೋರಿಕೆಗಳು ಇದ್ದಾಗ, ಅಥವಾ ನಿಮ್ಮ ಜಮೀನಿನ ವಿಚಾರಗಳು ಕೋರ್ಟು ಕಚೇರಿ ಅಂತ ನೀವು ಕಷ್ಟಪಡ್ತಾ ಇದ್ದರೆ, ಅದರಲ್ಲಿ ಸಾಲಗಳನ್ನು ಮಾಡ್ಕೊಂಡಿದ್ದೀವಿ, ಬ್ಯಾಂಕ್ ಲೋನ್ ಮಾಡ್ಕೊಂಡಿದ್ದೀವಿ, ಒಡವೆಗಳನ್ನು ಇಟ್ಟುಬಿಟ್ಟಿದ್ದೀವಿ, ತುಂಬಾ ಕಷ್ಟಗಳಿದೆ ಅಂತ ಹೇಳ್ತಾರಲ್ವ, ಅವರುಗಳು ವಿಶೇಷವಾಗಿ ನಾವು ಸ್ವಾಮಿಗೆ ಈ ರೀತಿಯ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ಕೊಳ್ತಾ ಬಂದರೆ, ಈಗ ಹೇಳಿದೆ ಅಲ್ವಾ, ಈ ಕಷ್ಟಗಳೆಲ್ಲವೂ ಕೂಡ ಒಂದು ಕೂಡ ಉಳಿಯೋದಿಲ್ಲ. ಎಲ್ಲ ಸಮಸ್ಯೆಗಳಿಂದ ನಾವು ತುಂಬಾ ರಿಲೀಫ್ ಆಗಿಬಿಡಬಹುದು. ಅಷ್ಟೊಂದು ಚೆನ್ನಾಗಿರುವಂಥ ಪರಿಹಾರ. ಇದನ್ನು ಎಲ್ರಿಗೂ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದರ ಶಕ್ತಿಯಷ್ಟೇ ಅದರ ಸಮಾನವಾಗಿ ಈಕ್ವಲ್ ಆಗಿ ಇರುವಂಥ ದೀಪಾರಾಧನೆಗಳು ಸಾಕಷ್ಟು ಇದೆ. ನಮ್ಮ ಅಂಧಕಾರವನ್ನು ಓಡಿಸುವಂಥದ್ದು, ನಮ್ಮ ಮನೆಯಲ್ಲಿ ಕಷ್ಟವೋ ನಷ್ಟವೋ, ಬಾಧೆ, ಕಣ್ಣೀರು, ದುಃಖ, ದುಮ್ಮಾನ ತುಂಬ ಇದೆ. ಯಾರ ಹತ್ರ ಹೇಳಿದ್ರೆ ಏನು ಸುಖ ಅಂತ ನಾವು ಅಂದ್ಕೊಳ್ತೀವಲ್ವ, ಅವ್ರುಗಳು ಈ ದೀಪಾರಾಧನೆಗೆ ದೀಪ ಹಚ್ತೀವಿ, ಮನೆಯಲ್ಲಿರುವಂಥ ಕಷ್ಟಗಳನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕೆ ನಮ್ಮ ಇಷ್ಟ ದೇವರನ್ನು ಕೇಳ್ಕೊಳ್ತೀವಿ. ಆದರೂ ಯಾಕೆ ನಮಗೆ ನಮ್ಮ ಲೈಫಲ್ಲಿ ಬದಲಾವಣೆಗಳೇ ಇಲ್ಲ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ನಮಗೇನಾದರೂ ಈ ರೀತಿ ತುಂಬಾ ಮುಂದಕ್ಕೆ ಹೋಗ್ತಾನೆ ಇದೆ, ಸಮಸ್ಯೆಗಳು ಇನ್ನೂ ಜಾಸ್ತಿ ಆಗ್ತಾ ಇದೆ ಅಂತ ಒಂದು ಸಾರಿ ಅನ್ನಿಸಿದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ಭಗವಂತನು ನಾವು ನಂಬಿದಂಥ ದೇವರು ನಮಗೆ ತುಂಬ ಒಳ್ಳೆಯ ಆಪರ್ಚುನಿಟಿ ಕೊಡೋದಕ್ಕೆ ಅಂತಲೇ ಇನ್ನಷ್ಟು ಒಳ್ಳೆಯ ದಿನಕ್ಕಾಗಿ ಕಾಯ್ತಾ ಇರಬಹುದು. ನಮಗೆ ತುಂಬ ಒಳ್ಳೆಯದಾಗೋದಿದೆ ಈ ರೀತಿ ನಾವು ಅಂದ್ಕೊಳ್ಬೇಕು ಸ್ನೇಹಿತರೆ. ಆಗ ಮಾತ್ರ ನಮಗೆ ನಿಜವಾಗಲೂ ಒಳ್ಳೆಯದಾಗುತ್ತೆ ಅಂತ ನಾವು ಕಾಯಬೇಕು. ಸ್ವಲ್ಪ ತಡವಾಗಬಹುದು, ಏಕೆಂದರೆ ಒಳ್ಳೆಯವರಿಗೆ ಕೊನೆ ಯಾವುದೂ ಇರೋದಿಲ್ಲ. ಆ ಒಳ್ಳೆಯದು ಅನ್ನೋದು ಅಯ್ಯೋ ಬರೋದೇ ಇಲ್ಲ ಅಂತ ನಾವು ಅಂದ್ಕೊಳ್ತೀವಿ, ನಮಗೆ ಒಂಥರ ಅಸಮಾಧಾನ ಇರುತ್ತೆ. ಆದರೆ ನಮ್ಮ ಒಳ್ಳೆತನಕ್ಕೆ ದೇವರು ಕೂಡ ಆಶೀರ್ವಾದ ಕೊಡ್ತಾನೆ ಸ್ನೇಹಿತರೆ. ನಂಬಿಕೆಯಿಂದ, ತುಂಬ ತಾಳ್ಮೆಯಿಂದ ನೀವು ನೀವು ನಂಬಿದಂಥ ದೇವರಿಗೆ ದೀಪಾರಾಧನೆ ಮಾಡಿ. ಈ ರೀತಿಯ ದೀಪಾರಾಧನೆ ಮಾಡಿದಾಗ ಮನೆ ಕಟ್ಟುವಂಥ ಯೋಗ, ಭೂಮಿ ತಗೊಳ್ಳುವಂಥ ಯೋಗ, ಒಡವೆಗಳನ್ನು ತಗೊಳ್ಳುವಂಥ ಯೋಗ ಸಿಕ್ಕೇ ಸಿಗುತ್ತೆ. ಆಪರ್ಚುನಿಟೀಸ್ ಅಂತ ಹೇಳ್ತೀವಲ್ವ, ನಮ್ಮನ್ನು ಅದು ಹುಡುಕ್ಕೊಂಡು ಬರ್ತಾನೆ ಇರುತ್ತೆ. ಮನೆಯ ಮೇಲೆ ಮನೆ, ಭೂಮಿಯ ಮೇಲೆ ಭೂಮಿ, ಒಡವೆಗಳ ಮೇಲೆ ಒಡವೆ ಅಂತ ತಗೊಳ್ತಾ ಇರ್ತೀವಿ, ಮಾಡ್ತಾ ಇರ್ತೀವಿ. ಏನದು? ಸ್ವಲ್ಪ ಬೆಲ್ಲವನ್ನು ದೀಪಕ್ಕೆ ಹಾಕ್ಕೊಳ್ಳುವಂಥದ್ದು. ಇನ್ನು ಮುಖ್ಯವಾಗಿ ಹಣಕಾಸಿನ ಸಮಸ್ಯೆಗಳು ತುಂಬ ಇದೆ ಅಂತ ಹೇಳಿದ್ರೆ ಅವರುಗಳು ಲವಂಗವನ್ನು ಹಾಕಿ, ಮೊಗ್ಗಿರುವಂಥ ಲವಂಗವನ್ನು ವೀಳ್ಯದೆಲೆಯ ಮೇಲೆ ದೀಪಾರಾಧನೆ ಮಾಡ್ತೀರಲ್ವ, ಅದಕ್ಕೆ ನೀವು ಲವಂಗವನ್ನು ಹಾಕಿ ಕೇಳ್ಕೊಳ್ಳಿ. ಆಗ ದುಡ್ಡು ಕಾಸಿನ ಸಮಸ್ಯೆಗಳು ಅನ್ನೋದು ಇರೋದಿಲ್ಲ. ನಾವೇ ಸಾಲ ಕೊಡುವ ಮಟ್ಟಕ್ಕೆ ಹೋಗ್ತೀವಿ. ತುಂಬ ಚೆನ್ನಾಗಿ ನಮಗೆ ಯಾರ್ಯಾರು ಏನೇನೆಲ್ಲ ಅಂದುಕೊಂಡಿರ್ತಾರೆ ಅವರುಗಳೆಲ್ಲರೂ ಕೂಡ ನಮ್ಮನ್ನು ಮತ್ತೆ ತುಂಬ ಒಳ್ಳೆಯವರು, ತುಂಬ ಒಳ್ಳೆಯ ಜನ ಅಂತ ಕೂಡ ಮಾತಾಡುವಂಥ ಸ್ಟೇಜ್ಗೆ ನಾವು ಬರ್ತೀವಿ. ಇನ್ನು ಮನೆಯಲ್ಲಿ ಈ ರೀತಿಯ ದೀಪಾರಾಧನೆ ಮಾಡಲಿ ಬಿಡಲಿ, ಈ ಪರಿಹಾರವನ್ನು ಮಾಡ್ಕೊಂಡ್ಬಿಡಿ. ಇದು ಮಾತ್ರ ತುಂಬಾ ಪವರ್ ಇರುವಂಥದ್ದು. ಗಾಜಿನ ಲೋಟಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ, ಅಂದರೆ ಒಂದು ಮುಕ್ಕಾಲಷ್ಟು ನೀರನ್ನು ತುಂಬಿಸ್ಕೊಳ್ಳಿ. ಚೆಲ್ಲದೆ ಹುಷಾರಾಗಿ ನೋಡ್ಕೊಳ್ಬೇಕು. ಅರ್ ಅರ್ಧ ಸ್ಪೂನಷ್ಟು ಅರಿಶಿನವನ್ನು ಹಾಕ್ಕೊಳ್ಬೇಕು ಹಾಗೂ ಕುಂಕುಮವನ್ನು ಇದಕ್ಕೆ ಹಾಕಿ ಸ್ನೇಹಿತರೆ. ಬಿಳಿ ಸಾಸಿವೆ ಏನಾದರೂ ಇದೆ ಅಂತ ಹೇಳಿದ್ರೆ ನಿಮ್ಮ ಜೀವನದಲ್ಲಿ ಏನಾದರೂ ಪದೇ ಪದೇ ತುಂಬ ಪರೀಕ್ಷೆಗಳು ನಮ್ಮ ಲೈಫಲ್ಲಿ ಅಪ್ಪ ಅಂತ ಸಾಕಾಗಿದೆ ಅಂದ್ಕೊಳ್ತೀವಲ್ವ, ಬಿಳಿ ಸಾಸಿವೆ ತೆಗೆದು ಬಿಸಾಕುತ್ತೆ. ಬಿಳಿ ಸಾಸಿವೆ ಇಲ್ಲಕ್ಕ ನಮ್ಮ ಮನೆಯಲ್ಲಿ, ನಾವು ಬರೀ ಅಡುಗೆಗೆ ಬಳಸುವಂಥ ಸಾಸಿವೆಯನ್ನು ಯೂಸ್ ಮಾಡ್ತಾಯಿದ್ದೀವಿ ಅನ್ನುವಂಥವರು ತಲೆ ಕೆಡಿಸ್ಕೊಳ್ಬೇಡಿ, ಅದನ್ನೇ ಹಾಕಬಹುದು, ತೊಂದರೆ ಇಲ್ಲ.
ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊಳ್ಬೇಕು. ಕಲ್ಲುಪ್ಪು ಸಮುದ್ರ ಗರ್ಭದಲ್ಲಿ ಸಿಕ್ಕಿರುವಂಥದ್ದು. ಪಾತಾಳ ಲೋಕಕ್ಕೆ ಲಕ್ಷ್ಮೀ ದೇವಿನೇ ಆ ತಾಯಿ ಸಂಪತ್ತಿನ ದೇವತೆ ಅಂತ ಹೇಳ್ತೀವಲ್ವ, ಆ ತಾಯಿಯ ಸ್ಥಾನ ಆ ಜಾಗ ಇರೋದ್ರಿಂದ ಅಲ್ಲಿ ಸಿಗುವಂಥ ಕಲ್ಲುಪ್ಪು, ಸಮುದ್ರ ಗರ್ಭದಲ್ಲಿ ಸಿಗುವಂಥ ಕಲ್ಲುಪ್ಪಿಗೆ ತುಂಬ ಶಕ್ತಿ ಅನ್ನೋದಿದೆ. ಇದನ್ನು ಸ್ವಲ್ಪ ಬಳಸ್ಕೊಳ್ಳೋದ್ರಿಂದ ಸದ್ಯಕ್ಕೆ ಇರುವಂಥ ಸಮಸ್ಯೆಗಳು, ದೃಷ್ಟಿದೋಷಗಳು, ನರದೃಷ್ಟಿ, ಈ ಕಷ್ಟ ಎಲ್ಲವೂ ಹೊರಟೋಗ್ಬಿಡುತ್ತೆ. ಇದನ್ನೆಲ್ಲ ಹಾಕಿಬಿಟ್ಟಿದ್ದೆ ಒಂದು ಶುದ್ಧವಾದಂಥ ಶಕ್ತಿದಾಯಕವಾದ ನೀರಾಗುತ್ತೆ. ಇದನ್ನು ನಿಮ್ಮ ಮನೆಯೆಲ್ಲ ಓಡಾಡಬೇಕು. ಈ ಥರ ಓಡಾಡಿ ನಿಮ್ಮ ಮನೆಗೆ ಕ್ಲಾಕ್ ವೈಸ್ ದೃಷ್ಟಿಯನ್ನು ತೆಗೆದು ತಗೊಂಡೋಗಿದ್ದೆ ನೀವು ಚರಂಡಿ ನೀರಿಗೆ ಇದನ್ನು ಹಾಕ್ಬಿಟ್ಟು ಬಂದುಬಿಡಬೇಕು. ನಿಮ್ಮ ಹತ್ತಿರದಲ್ಲಿ ಚರಂಡಿ ಆ ಥರ ಏನೂ ಇಲ್ಲ ಅಂತ ಹೇಳಿದ್ರೆ ಯಾರು ತುಳಿದೇ ಇರುವ ಕಡೆ ಇದನ್ನು ಹಾಕಿಬಿಟ್ಟು ಆ ಲೋಟವನ್ನು ತೊಳೆದು ಕ್ಲೀನಾಗಿ ನೀವು ಕೈ ಕಾಲು ಮುಖ ತೊಳ್ಕೊಂಡೇ ಮನೆ ಒಳಗಡೆ ಬರಬೇಕು. ಈ ಪರಿಹಾರವನ್ನು ಮಾಡ್ಕೊಂಡ್ಮೇಲೆ, ಏಕೆಂದರೆ ಆ ನಕಾರಾತ್ಮಕ ಶಕ್ತಿಗಳನ್ನು ನಾವು ನಮ್ಮ ಕೈಯಲ್ಲಿ ತಗೊಂಡೋಗಿ ಹಾಕ್ಬಿಟ್ಟು ಬರ್ತೀವಿ ನಮ್ಮ ಕಷ್ಟಗಳನ್ನು. ಮತ್ತು ನಾವು ಹಿಂತಿರುಗಿ ನೋಡದೆ ಬರ್ತೀವಲ್ವ, ಕೈ ಕಾಲು ಮುಖ ತೊಳ್ಕೊಂಡು ಬಂದಾಗ ನಾವು ಮಾಡಿದಂಥ ಈ ಪರಿಹಾರಕ್ಕೆ ಪೂರ್ತಿಯಾಗಿ ರಿಸಲ್ಟ್ ಸಿಗುತ್ತೆ. ಇಷ್ಟನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ.